ಕನಕಪುರ ಕೆಎಸ್ಸಾರ್ಟಿಸಿ ಡಿಪೋದಲ್ಲಿ ಸರಿಯಾದ ನಿರ್ವಹಣೆಯಿಲ್ಲದೆ ಕೆಟ್ಟು ನಿಂತಿರುವ ಬಸ್ಸುಗಳನ್ನೇ ಮಾರ್ಗದಲ್ಲಿ ಸಂಚರಿಸುವಂತೆ ಡಿಪೋ ಮ್ಯಾನೇಜರ್ ನರಸಿಂಹರಾಜು ಮಾನಸಿಕವಾಗಿ ಕಿರುಕುಳ ನೀಡುತ್ತಿದ್ದಾರೆ ಎಂದು ದಿಶಾ ಸಮಿತಿ ಸದಸ್ಯೆ ಶೋಭಾ ಅವರ ಬಳಿ ಚಾಲಕರು ಆರೋಪಿಸಿದ್ದಾರೆ. ನಗರದ ಕೆಎಸ್ಸಾರ್ಟಿಸಿ ಬಸ್ ಘಟಕಕ್ಕೆ ಶೋಭಾ ಅವರು ಭೇಟಿ ನೀಡಿದ ಸಂದರ್ಭದಲ್ಲಿ ಚಾಲಕರು ಸಮಸ್ಯೆಗಳ ಕುರಿತು ಮಾಹಿತಿ ನೀಡಿದ್ದಾರೆ. ಪ್ರಯಾಣಿಕರ ಪ್ರಾಣ ಚಾಲಕರ ನಿಯಂತ್ರಣದಲ್ಲಿರುತ್ತದೆ. ಬ್ರೇಕ್ ಫೇಲ್ಯೂರ್ ಆಗಿ ನಿಂತಿರುವ ಬಸ್ಸುಗಳು, ಸ್ಟಿಯರಿಂಗ್ ನಿಯಂತ್ರಣಕ್ಕೆ ಸಿಗದಿರುವ ಬಸ್ಸುಗಳು, ಸವೆದು ಹೋಗಿರುವ ಟೈರ್ಗಳ ಬಸ್ಸುಗಳು, ಹೀಗೆ ಹಲವಾರು ಸಮಸ್ಯೆಗಳಿಂದ ಕೂಡಿರುವ ವಾಹನಗಳನ್ನು ಚಲಾಯಿಸುವಂತೆ ಒತ್ತಡ ಹೇರುತ್ತಾರೆ. ಇದರಿಂದ ಹಲವು ಬಾರಿ ಮಾರ್ಗ ಮಧ್ಯದಲ್ಲಿ ಬಸ್ಸುಗಳು ಕೆಟ್ಟು ನಿಲ್ಲುತ್ತಿವೆ. ಹಲವು ಬಾರಿ ನಿಯಂತ್ರಣ ತಪ್ಪಿ ಅಪಘಾತಗಳಿಂದ ಪ್ರಯಾಣಿಕರು ಪ್ರಾಣ ಕಳೆದುಕೊಂಡರೆ, ಮತ್ತೆ ಕೆಲವರು ಗಂಭೀರ ಗಾಯಗಳಾಗಿ ಸಾವು ಬದುಕಿನ ಜೊತೆ ಹೋರಾಟ ನಡೆಸಿದ್ದಾರೆ. ಕಳೆದ ವಾರ ಕಗ್ಗಲೀಪುರದ ತಿರುವುವಿನಲ್ಲಿ ಸ್ಟಿಯರಿಂಗ್ ನಿಯಂತ್ರಣಕ್ಕೆ ಸಿಗದಿರುವ ಕಾರಣಕ್ಕೆ ಅಪಘಾತವಾಗಿ ಸಾವು ನೋವುಗಳುಂಟಾಗಲು ಕಾರಣವಾಗಿದೆ. ಡಿಪೋದಲ್ಲಿ ಮೆಕ್ಯಾನಿಕ್ಗಳಿದ್ದರೂ ವಾಹನಗಳನ್ನು ಸರಿಪಡಿಸಿಕೊಡುತ್ತಿಲ್ಲ. ಒಂದು ನಟ್ಟು ಬೋಲ್ಟ್ ಇಲ್ಲ ಎಂದರೂ ತಂದು ಕೊಡುವುದಿಲ್ಲ. ಪ್ರಯಾಣಿಕರ ಹಿತದೃಷ್ಟಿಯಿಂದ ನಮ್ಮ ಸ್ವಂತ ಹಣದಿಂದ ನಟ್ ಬೋಲ್ಟ್ ತಂದು ಗಾಡಿಗಳನ್ನು ಚಾಲನೆ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಆರೋಪಿಸಿದರು. ವರ್ಷ ಕಳೆದರೂ ಡಿಪೋ ಮ್ಯಾನೇಜರ್ ಇಲ್ಲದೆ ಮೆಕ್ಯಾನಿಕ್ ನರಸಿಂಹರಾಜು ಅವರನ್ನು ಪ್ರಭಾರ ಮ್ಯಾನೇಜರ್ ಆಗಿ ನೇಮಕ ಮಾಡಲಾಗಿದೆ. ಅವರಿಗೆ ಇಷ್ಟ ಬಂದ ಹಾಗೆ ಚಾಲಕರಿಗೆ ಮಾನಸಿಕ ಒತ್ತಡ ಏರುತ್ತಿದ್ದಾರೆ. ಚಾಲಕರು ಸಮಸ್ಯೆಗಳಿವೆ, ವಾಹನವನ್ನು ಓಡಿಸಲು ಸಾಧ್ಯವಿಲ್ಲ ಎಂದು ತಿಳಿಸಿದರೆ ನಿಮ್ಮ ವಿರುದ್ಧ ಮೇಲಧಿಕಾರಿಗಳಿಗೆ ದೂರು ನೀಡುವುದಾಗಿ ಹೆದರಿಸುತ್ತಾರೆ ಎಂದು ಅವರ ನೋವನ್ನು ಹೇಳಿಕೊಂಡಿದ್ದಾರೆ. ಇದೇ ರೀತಿ ಮುಂದುವರೆದರೆ ಸುಮಾರು 50ಕ್ಕೂ ಹೆಚ್ಚು ಚಾಲಕರು ವಾಹನಗಳನ್ನು ಓಡಿಸುವುದಿಲ್ಲ. ಕಿಲೋಮೀಟರ್ ಅವಧಿ ಮೀರಿದ್ದು ಓಡಿಸಲು ಯೋಗ್ಯವಿಲ್ಲದ ಗುಜರಿಗೆ ಹೋಗುವ ಗಾಡಿಗಳನ್ನು ಮಾರ್ಗದಲ್ಲಿ ಓಡಿಸಲು ಬಲವಂತ ಮಾಡುತ್ತಾರೆ. ಅಂತಹ ವಾಹನಗಳನ್ನು ಹಾಗೂ ಕೆಟ್ಟು ನಿಂತಿರುವ ವಾಹನಗಳನ್ನು ಓಡಿಸಿ ಅಪಘಾತವಾಗಿ ಪ್ರಯಾಣಿಕರಿಗೆ ತೊಂದರೆ ಆದರೆ ಯಾರು ಹೊಣೆಗಾರರು ಎಂದು ವ್ಯವಸ್ಥಾಪಕರನ್ನು ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ. ವ್ಯವಸ್ಥಾಪಕ ನರಸಿಂಹರಾಜು ಅವರ ಬೇಜವಾಬ್ದಾರಿಯಿಂದ ಅನಾಹುತಗಳು ಸಂಭವಿಸಿದರೆ ನಮ್ಮ ಕುಟುಂಬಗಳು ಬೀದಿಗೆ ಬೀಳಲಿವೆ ಎಂದು ಅಳಲು ತೋಡಿಕೊಂಡರು. ದಿಶಾ ಸಮಿತಿ ಸದಸ್ಯೆ ಶೋಭಾ ಮಾತನಾಡಿ, ಕೂಡಲೇ ಸಮಸ್ಯೆಗಳನ್ನು ಪರಿಹರಿಸಿ ಪ್ರಯಾಣಿಕರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು. ಇದೇ ರೀತಿ ಮುಂದುವರೆದರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸಂಸದರಾದ ಡಾಕ್ಟರ್ ಸಿಎನ್ ಮಂಜುನಾಥ್ ಅವರ ಗಮನಕ್ಕೆ ತಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿ ಕ್ರಮ ಕೈಗೊಳ್ಳುವಂತೆ ಸೂಚಿಸುವುದಾಗಿ ತಿಳಿಸಿದರು. ಇನ್ನು ಒಂದು ವಾರದ ಒಳಗೆ ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸಲು ಕ್ರಮ ಕೈಗೊಳ್ಳುವುದಾಗಿ ಪ್ರಭಾರ ಡಿಪೋ ಮ್ಯಾನೇಜರ್ ನರಸಿಂಹರಾಜು ತಿಳಿಸಿದ್ದಾರೆ. ಉತ್ತಮ ಸಮಾಜಕ್ಕಾಗಿ Praja Bharat news channel subscribe ಮಾಡಿ. ಧನ್ಯವಾದಗಳು.